Horror ಅನ್ನೋದಕ್ಕೆ ಸಮಾನಾರ್ಥಕ ಪದಗಳಿವೆ, ಆದರೆ ಸಮಭಾವದ ಪದಗಳಿಲ್ಲ. ನಾನು ನನ್ನ ಪುಸ್ತಕದ ಬಗ್ಗೆ ಏನು ಹೇಳೋದಿಲ್ಲ, ಯಾಕೆಂದರೆ ಭಾಳ ಅದ್ಭುತವಾಗಿ ಶ್ರೀನಿವಾಸ್ ಪ್ರಭು ಸರ್ ಹೇಳಿದ್ದಾರೆ. ಅವರು ಮಾತಾಡ್ತಾ Horror ಅನ್ನೋದಕ್ಕೆ ಕನ್ನಡದಲ್ಲಿ ಪರ್ಯಾಯ ಪದ ಸ್ವಲ್ಪ ಕಷ್ಟ ಅಂದರು. ನಿಜ ಅದು. Horror ಅನ್ನೋದಕ್ಕೆ ಸಮಾನಾರ್ಥಕ ಪದಗಳಿವೆ, ಆದರೆ ಸಮಭಾವದ ಪದಗಳಿಲ್ಲ. ಅಂದರೆ ಭಯಾನಕ ಅಂತ ಮಾಡ್ಬೋದು, ಆದರೆ ಭಯಾನಕ ಅನ್ನೋ ಪದ ಬಳಸೋದ್ರಿಂದ ಆಗೋ ಎಡವಟ್ಟು ಹೇಗಿರುತ್ತೆ ಹೇಳ್ತೀನಿ ಕೇಳಿ. ನಾನು ಬಾಗಲಕೋಟೆಯಲ್ಲಿ ಇಂಜಿನಿಯರಿಂಗ್ ಓದಿದ್ದು. ಸೊ ಯಲ್ಲಾಪುರದಿಂದ ಬಾಗಲಕೋಟೆ ಹೋಗುವಾಗ ನಿಮಗೆ ನರಗುಂದ ಮತ್ತು ನವಲ್ಗುಂದ ಅಂತ ಊರು ಸಿಗ್ತವೆ. ಆ ಬಸ್ ಸ್ಟ್ಯಾಂಡಿನ ಹಿಂಭಾಗದಲ್ಲಿ ಒಂದು ಥಿಯೇಟ್ರ್ ಇದೆ, ನರಗುಂದಲ್ಲಿದೆಯಾ ನವಲ್ಗುಂದದಲ್ಲಿಯಾ. ಅಲ್ಲಿ ಒಂದು ಸಲ ಆತ್ಮ ಅಂತ ಒಂದು ಸಿನಿಮಾ ಬಂದಿತ್ತು, ಕುಮಾರ್ ಗೋವಿಂದ್ ಹೀರೋ ಅದಕ್ಕೆ. ಸೊ ಅವರು ಆವಾಗ ಚಾಕಲ್ಲಿ ಬರೀತಾಯಿದ್ರು, ಆತ್ಮ ಕುಮಾರ್ ಗೋವಿಂದ್ ಅಭಿನಯದ ಸಿನಿಮಾ ಅಥವಾ Horror ಸಿನಿಮಾ ಅಂತ. Horror ಅನ್ನೋದಕ್ಕೆ ಅವರಿಗೆ ಕನ್ನಡ ಪದ ಬೇಕಾಗಿದೆ, ಅವರು ಭಯಾನಕ ಅಂತ ಬಳಸ್ಕೊಂಡಿದ್ದಾರೆ. ಸೊ ಅವ್ರಿಗೆ ಆತ್ಮ ಕುಮಾರ್ ಗೋವಿಂದ್ ಅಭಿನಯದ ಭಯಾನಕ ಸಿನಿಮಾ ಅಂತ ಬರಿಬೇಕಾಗಿತ್ತು. ಬಟ್ ಬರಿತಾ ಬರಿತಾ ಏನಾಗ್ಬಿಟ್ಟಿದೆ, ಆ ಬರೆಯೋರಿಗೆ ಭಯಾನಕ ಅನ್ನೋ ಪದ ಎಲ್ಲಿ ಹಾಕಬೇಕು ಅಂತ ಗೊತ್ತಾಗಿಲ್ಲ. ಅವರು ಆತ್ಮ ಕುಮಾರ್ ಗೋವಿಂದ್ ಭಯಾನಕ ಅಭಿನಯದ ಸಿನಿಮಾ ಅಂತ ಮಾಡಿಬಿಟ್ಟಿದ್ರು. ಸೊ ಪಾಪ ಕುಮಾರ್ ಗೋವಿಂದ್ ನೋಡ್ಬಿಟ್ರೆ ಅದೆಷ್ಟು ಬೇಜಾರು ಮಾಡ್ಕೊಂಬಿಡ್ರ ಏನೋ. ಇದು ಆ ವಯಸ್ಸಿನ ಅನುಭವ ಆಯಿತು. ಇನ್ನೊಂದು, ನಾನು ಬರವಣಿಗೆ ಶುರು ಮಾಡಿದ ನಂತರ ಏನಾಯಿತು, ಒಂದು ಸಲ ಜಮೀಲ್ ಸರ್ ಫಂಕ್ಷನಲ್ಲಿ ಸೇರ್ಕೊಂಡಿದ್ವಿ. ಯಾರೋ ಒಬ್ಬರು ಪರಿಚಯದವ್ರು ಬಂದರು. ಸ ಅವರು ಇನ್ನೊಬ್ರಿಗೆ ಯಾರನ್ನೋ ಪರಿಚಯ ಮಾಡಿಸ್ತಾಯಿದ್ರು. ಸರ್ ಇವರು ಗುರುರಾಜ್ ಕೊಡ್ಕಣಿ ಅಂತ ಭಾಳ ಭಯಾನಕ ಬರಹಗಾರರು ಅಂದರು. ಅಂದರೆ Horror ಬರಹಗಾರರು ಅಂತ ಅವ್ರ ಲೆಕ್ಕದಲ್ಲಿ ನಾನು ಸುಮ್ಮನೆ ಇದ್ದೆ. ಮತ್ತೆ ಅಷ್ಟಕ್ಕೆ ನಿಲ್ಲಿಲ್ಲ. ಇಲ್ಲ, ಇವರ ಬರೆಯೋದೆಲ್ಲ ಭಾಳ ಭಯಾನಕವಾಗಿರುತ್ತೆ ಸರ್ ಅನ್ನು. ಯಾಕೋ ಒಂಥರ ಇರುಸು ಮುರುಸು ಅನ್ನಿಸ್ತು. ಆಮೇಲೆ ಕೊನೆಯಲ್ಲಿ ಅವರು ಎಷ್ಟು ಭಯಾನಕವಾಗಿ ಬರೀತಾರೆ ಅಂದರೆ ಓದೋಕ್ಕೆ ಆಗಲ್ಲ ಅಂತಂದರು. ನಾನು ನಾನು ಅರ್ಜೆಂಟಿಗೆ ಒಳಗಡೆ ಹೊರಟೋಗ್ಬಿಟ್ಟೆ, ಇದು ಇನ್ನು ಮುಂದೆ ನಿಂತರೆ ಭಾಳ ಸಮಸ್ಯೆ ಇದೆ ಅಂತ. ಸೊ ಭಯಾನಕ ಅನ್ನೋ ಪದದ ಒಂದು ಭಯಾನಕತೆ ಈ ಥರ ಇದೆ. ಸೊ ನಾನು ಆಗಲೇ ಹೇಳಿದಂತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಎರಡೂ ಪುಸ್ತಕಗಳು ಭಯಾನಕ ಪುಸ್ತಕಗಳು. ಸೊ ಓ ಇಲ್ಲಿ ನನಗೆ ಒಂದಷ್ಟು ಜನಕ್ಕೆ ಕೃತಜ್ಞತೆ ಹೇಳಬೇಕು ಅಷ್ಟೇ ಹೊರತು ಪುಸ್ತಕದ ಬಗ್ಗೆ ನಾನೇನು ಹೇಳಲ್ಲ. ಮೊದಲನೇದಾಗಿ ಶ್ರೀನಿವಾಸ್ ಪ್ರಭು ಸರ್ ಭಾಳ ಅದ್ಭುತವಾಗಿ ಮಾತಾಡಿದ್ರಿ ಪುಸ್ತಕದ ಬಗ್ಗೆ, ನಿಮಗೊಂದು ಧನ್ಯವಾದ. ಹಾಗೆ ಪ್ರಕಾಶ್ ಸರ್ ನನ್ನ ಪುಸ್ತಕವನ್ನು ಪ್ರಕಟಿಸಿದ್ದಕ್ಕೆ, ಮತ್ತು ದೇವರಾಜ್ ಸನ್ಯಾಲ್ ಅಂತ ಒಬ್ಬರು ಪ್ಯಾರಾನಾರ್ಮಲ್ ಆ್ಯಕ್ಟಿವಿಸ್ಟ್, ಅವರು ತುಂಬ ನನಗೆ ಸಹಾಯ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಹಾಗೆ ಈ ಯಾರು ಇದ್ದಾರೆ ಈ ಪುಸ್ತಕದಲ್ಲಿ ಸಣ್ಣ ಕಥೆಗಳನ್ನು ಮೊದಲು ಪ್ರಕಟ ಮಾಡಿದವರು ಮಣಿಕಾಂತ್. ಸೊ ಅವರಿಲ್ಲ, ಬಟ್ ಅವ್ರಿಗೂ ನನ್ನ ಕೃತಜ್ಞತೆಗಳು. ಹಾಗೆ ಇನ್ನು ಉಳಿದಾಗೆ ನನ್ನ ಬೆಸ್ಟ್ ಫ್ರೆಂಡ್ ಭಾರತಿ, ನನ್ನ ಮನೆಯಾಕೆ ಪ್ರೀತಿ, ಇವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಪುಸ್ತಕಗಳನ್ನ ಕೊಂಡು ಓದಿ ಓದಿ ಅಭಿಪ್ರಾಯ ತಿಳಿಸಿದ್ರೆ ಸಂತೋಷ ಆಗುತ್ತೆ. Thank you.